ಬೆಂಗಳೂರಿನಲ್ಲಿ ವಿಶ್ವ ದೃಷ್ಟಿ ದಿನದ ಪ್ರಯುಕ್ತ ಜಾಗೃತಿ ವಾಕಥಾನ್. ವಿಶ್ವ ದೃಷ್ಟಿ ದಿನದ ಅಂಗವಾಗಿ ಬೆಂಗಳೂರು Diabetes and Eye Hospital, Shraddha Eye Care Trust ಮತ್ತು ಬೆಂಗಳೂರು ಡಯಾಬಿಟಿಕ್ ಕ್ಲಬ್ ಸಹಯೋಗದಲ್ಲಿ ವತಿಯಿಂದ ಮಹತ್ತರ ವಾಕಥಾನ್ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಕಣ್ಣು ದಾನಿಗಳು, ವೈದ್ಯಕೀಯ ವೃತ್ತಿಪರರು, ವಿದ್ಯಾರ್ಥಿಗಳು, ಸ್ವಯಂ ಸೇವಕರು ಮತ್ತು ಸ್ಥಳೀಯ ಸಮುದಾಯದ ಸದಸ್ಯರು ಸೇರಿದಂತೆ ನೂರಾರು ಜನರು ಭಾಗವಹಿಸಿದ್ದರು. ಕಣ್ಣಿನ ಆರೋಗ್ಯದ ಮಹತ್ವವನ್ನು ಎತ್ತಿ ತೋರಿಸಿ ಅದರ ರಕ್ಷಣೆ ಮತ್ತು ಉತ್ಸಾಹವರ್ಧನೆಗಾಗಿ ಎಲ್ಲರೂ ಒಟ್ಟಾಗಿ ಹೆಜ್ಜೆ ಹಾಕಿದರು. ವಾಕಥಾನ್ ಕಾರ್ಯಕ್ರಮವನ್ನು ವಿಧಾನಸೌಧದ ಮುಂದೆ ಶ್ರದ್ಧಾ ಐ ಕೇರ್ ಟ್ರಸ್ಟ್ನ ಸ್ಥಾಪಕ ಟ್ರಸ್ಟಿ ಮತ್ತು ನೇತ್ರಧಾಮ ಸೂಪರ್ ಸ್ಪೆಷಾಲಿಟಿ I ಹಾಸ್ಪಿಟಲ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಪ್ರೊಫೆಸರ್ ಡಾಕ್ಟರ್ ಶ್ರೀ ಗಣೇಶ್ ಹಾಗೂ ವಿಪಿ ಗೋಯಲ್ ಮೆಮೋರಿಯಲ್ ಟ್ರಸ್ಟ್ನ ಟ್ರಸ್ಟಿ ಶ್ರೀ ಪಿಯೂಷ್ ಜೈನ್ ಅವರು ಉದ್ಘಾಟಿಸಿದರು. ವಾಕಥಾನ್ ಅನ್ನು ವಿಧಾನಸೌಧದಿಂದ ಪ್ರಾರಂಭಿಸಲಾಯಿತು. ಸಭೆಯಲ್ಲಿ ಮಾತನಾಡಿದ ಪ್ರೊಫೆಸರ್ ಡಾಕ್ಟರ್ ಶ್ರೀ ಗಣೇಶ್ ಅವರು ಈ ರೀತಿ ಅಭಿಪ್ರಾಯಪಟ್ಟರು. ಭಾರತದಲ್ಲಿ ಕಣ್ಣಿನ ಕಾಯಿಲೆಗಳ ಪ್ರಮಾಣ ಮತ್ತು ದೃಷ್ಟಿಹೀನರ ಸಂಖ್ಯೆಯಲ್ಲಿ ವಿಶ್ವದಲ್ಲಿ ಮೊದಲ ಸ್ಥಾನದಲ್ಲಿದೆ. ಆದರೆ ಈ ಕಾಯಿಲೆಗಳ ಬಹುಪಾಲುಗಳು ನಿಶ್ಚಿತ ಸಮಯದಲ್ಲಿ ಪತ್ತೆಯಾಗುವುದಾದರೆ ತಡೆಯಬಹುದಾದವು. ಹಲವು ಜನರು ಕಣ್ಣಿನ ತಪಾಸಣೆಯನ್ನು ನಿರ್ಲಕ್ಷಿಸುವ ಕಾರಣದಿಂದಾಗಿ ಅವರ ದೃಷ್ಟಿ ಹಾನಿಯಾಗುತ್ತದೆ. ನಿಯಮಿತ ತಪಾಸಣೆಯಿಂದ ಡಯಾಬಿಟಿಕ್ ರೆಟಿನೋಪತಿ, ಗ್ಲೋಕೋಮಾ ಮತ್ತು ಕಣ್ಣಿನ ಪೊರೆಯನ್ನು ಆರಂಭಿಕ ಹಂತದಲ್ಲಿ ಗುರುತಿಸಿ ಪರಿಣಾಮಕಾರಿ ಚಿಕಿತ್ಸೆಗೆ ಒಳಪಡಿಸಬಹುದು. ನಮ್ಮ ಬೋಧನೆ ಎಂದರೆ ನಿಮ್ಮ ದೃಷ್ಟಿಯು ಅಮೂಲ್ಯವಾದದ್ದು ಎಂಬುದನ್ನು ಜನರಿಗೆ ಅರಿವು ಮಾಡುವುದು ಹಾಗೂ ಸಮಯೋಚಿತ ಚಿಕಿತ್ಸೆಯೇ ಅದನ್ನು ರಕ್ಷಿಸುವ ಏಕೈಕ ಮಾರ್ಗ ಎಂಬುದನ್ನು ತಿಳಿಸುವುದು. ಮುಖ್ಯ ವೈದ್ಯಕೀಯ ಅಧಿಕಾರಿ ಡಾಕ್ಟರ್ ಸುಷ್ಮಿತಾ ಶ್ರೀ ಗಣೇಶ್ ಅವರು ಸಮಾಜದ ಒಟ್ಟು ಜವಾಬ್ದಾರಿಯ ಕುರಿತು ಮಾತನಾಡಿದರು. ಈ ವರ್ಷದ ವಿಶ್ವ ದೃಷ್ಟಿ ದಿನದ ಥೀಮ್ "ಲವ್ your eyes", ನಿಮ್ಮ ಕಣ್ಣುಗಳನ್ನು ಪ್ರೀತಿಸಿ ಎಂಬುದು. ಇದನ್ನು ಆಧರಿಸಿ ಸಾರ್ವಜನಿಕರಲ್ಲಿ ದೃಷ್ಟಿ ಆರೋಗ್ಯದ ವೈಯಕ್ತಿಕ ಜವಾಬ್ದಾರಿಯನ್ನು ಬೋಧಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಮಹತ್ವ ನೀಡಲಾಗಿದೆ. ಅಭಿಯಾನದ ಭಾಗವಾಗಿ ಆಸ್ಪತ್ರೆಯು ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಅಕ್ಟೋಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಸಂತನಗರ ಮತ್ತು ಪದ್ಮನಾಭನಗರ ಶಾಖೆಗಳಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರಗಳನ್ನು ಆಯೋಜಿಸಿದೆ.
ನನ್ನ ಹೆಸರು ಡಾಕ್ಟರ್ ಶ್ರೀ ಗಣೇಶ್ ಅಂತ, Managing Trustee of Shraddha Eye Care Trust and Chairman of Nethradhama Eye Hospital. ಇವತ್ತು ನಾವು ವರ್ಲ್ಡ್ ಸೈಟ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಒಂದು ಮ್ಯಾರಥಾನ್ ಇಟ್ಕೊಂಡಿದ್ವಿ ವಿಧಾನಸೌಧದಿಂದ ನಮ್ಮ ಹಾಸ್ಪಿಟಲ್ ಇನ್ ವಸಂತ ನಗರ್ವರೆಗೂ. ಸೊ ವರ್ಲ್ಡ್ ಸೈಟ್ ಡೇ ಅಂದರೆ ಏನು? ಈ ವರ್ಲ್ಡ್ ಸೈಟ್ ಡೇ ನಾವು we celebrate it on second week Thursday, second Thursday of every October every year. ಅಂದರೆ ಪ್ರತಿ ವರ್ಷನೂ ಅಕ್ಟೋಬರ್ನಲ್ಲಿ ನಾವು ಈ ವರ್ಲ್ಡ್ ಸೈಟ್ ಡೇ ಸೆಲೆಬ್ರೇಟ್ ಮಾಡ್ತೀವಿ. ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ, ಇದು ಟು ಬ್ರಿಂಗ್ ಅವೇರ್ನೆಸ್, ಎಚ್ಚರಿಕೆ among the general population and public. ಯಾಕಂದರೆ ಕಣ್ಗಳು ತುಂಬ ಇಂಪಾರ್ಟೆಂಟು.
ಸೊ ಕಣ್ಗಳಿಲ್ಲದೆ, ದೃಷ್ಟಿ ಇಲ್ಲದೆ ಪ್ರಪಂಚ ನೋಡೋದು ಕಷ್ಟ, ಜೀವನನೇ ತುಂಬ ಹಾನಿಯಾಗತ್ತೆ. ಸೊ ಇದಕ್ಕೆ ನಾವು we have to have a regular checkup. So ಹಲವಾರು ಕಾಯಿಲೆಗಳಿದೆ. ಸಣ್ಣ ವಯಸ್ಸಲ್ಲೇ ತೊಂದರೆಗಳು ಕಾಣಿಸ್ಬೋದು. ಚಿಕ್ಕ ಮಗುಗೂ ಕಂಜನೈಟಲ್ ಕ್ಯಾಟ್ರಾಕ್ಟ್ ಅಂತ ಬರ್ಬೋದು, ಸ್ಕ್ವಿಂಟ್ ಇರ್ಬೋದು, ಮೆಲ್ಗಣ್ಣು, ಆಮೇಲೆ ಮಯೋಪಿಯಾ, ಶಾರ್ಟ್ ಸೈಟು. ವಯಸ್ಸಾದಂಗೂ ಬೇರೆ ತೊಂದರೆಗಳು, ಸ್ಕ್ರೀನ್ ನೋಡ್ತಾ ನೋಡ್ತಾ ಈ ಮಯೋಪಿಯಾ ಎಪಿಡೆಮಿಕ್ ಅಂತ ಆಗಿದೆ. ಅಂದರೆ ಈ ಶಾರ್ಟ್ ಸೈಟು ಮೈನಸ್ ಪವರು ಹೆಚ್ಚುತ್ತಾ ಹೋಗುತ್ತೆ, ಕನ್ನಡಕ ಹಾಕ್ಕೊಳ್ಬೇಕಾಗತ್ತೆ. ಆಮೇಲೆ ಡ್ರೈ I ಅಥವಾ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಕಾಣಿಸ್ಕೊಳ್ಬೋದು. ಅಂದರೆ ಸ್ಕ್ರೀನ್ ತುಂಬ ಜಾಸ್ತಿ ನೋಡಿದ್ರೆ, ಕಂಪ್ಯೂಟರು, ಮೊಬೈಲ್ ಫೋನ್ಸ್ ನೋಡಿದ್ರೆ ಇದು ಎಫೆಕ್ಟ್ ಆಗುತ್ತೆ. ಸೊ ಇದಕ್ಕೂ ನಾವು ಸ್ಕ್ರೀನ್ ಮಾಡ್ಕೊಳ್ಬೇಕು. ನಲ್ವತ್ತು ವಯಸ್ಸಾದ್ಮೇಲೆ ಚಾಳೀಸ ಶುರು ಆಗುತ್ತೆ. ಬೇರೆ ತೊಂದರೆಗಳು, ಗ್ಲಾಕೋಮಾ ಅಂತ ಬರ್ಬೋದು, ಕಣ್ಣಿನ ಒತ್ತಡ, ಕಣ್ಣಲ್ಲಿ ಪ್ರೆಷರ್ ಜಾಸ್ತಿಯಾಗಿ ಒಳಗಡೆ ದೃಷ್ಟಿನರ ಎಫೆಕ್ಟ್ ಆಗೋ ಚಾನ್ಸಸ್ ಇದೆ. ಶುಗರ್ ಇರೋರಿಗೆ ಡಯಾಬಿಟಿಕ್ ರೆಟಿನೋಪತಿ ಬರ್ಬೋದು, ಒಳಗಡೆ ದೃಷ್ಟಿಪಟ್ಲ ಎಫೆಕ್ಟ್ ಆಗಿ ಅದು ಬ್ಲೀಡಿಂಗ್ ಆದರೆ ಆವಾಗ ದೃಷ್ಟಿ ಕಡಿಮೆ ಆಗೋ ಚಾನ್ಸಸ್ ಇದೆ. ಆಮೇಲೆ ವಯಸ್ಸಾದ್ಮೇಲೆ ಪೊರೆ ಬರೋ ಚಾನ್ಸ್ ಇದೆ. ಪೊರೆ ಬಂದರೆ ಆವಾಗ ದೃಷ್ಟಿ ಎಲ್ಲ ಮಂಜಾಗತ್ತೆ, ಪ್ರಪಂಚ ಕಾಣಿಸಲ್ಲ. ಆಮೇಲೆ ಇನ್ನೊಂದು ಏಜ್ ರಿಲೇಟೆಡ್ ಮ್ಯಾಕ್ಯುಲರ್ ಡಿಜನ್ರೇಷನ್ ಅಂತ ಒಳಗಡೆ ದೃಷ್ಟಿಪಟ್ಲ ಎಫೆಕ್ಟ್ ಆಗೋ ಚಾನ್ಸಸ್ ಇದೆ. ಸೊ ಹಲವಾರು ತೊಂದರೆಗಳಿದೆ. ಚಿಕ್ಕ ವಯಸ್ಸಿಂದ ಆ, ವಯಸ್ಸಾಗೋವರೆಗೂ ಈ ತೊಂದರೆಗಳು ಕಾಣಿಸ್ಕೊಳ್ಬೋದು. ಅದಕ್ಕೆ ನಾವು ಈ ಅವೇರ್ನೆಸ್ ತರಬೇಕು. ಈ ಸ ಈ ಸತಿ ಈ World Sight Day theme "Love Your Eyes", ಅಂದರೆ ನಿಮ್ಮ ಕಣ್ಣನ್ನು ಪ್ರೀತಿಸಿ ಅಂತ. ಅದಕ್ಕೆ ನೀವು you should be aware, checkup ಬರಬೇಕು. ನಾವು ಈ ಶ್ರದ್ಧಾ I care trust, Bangalore diabetes eye hospital, Vasanth Nagar ಮತ್ತು ಪದ್ಮನಾಭ ನಗರ್ನಲ್ಲಿ ಈ ಒಂದು ವಾರ ನಾವು free eye screening and treatment ಮಾಡ್ತಾ ಇದ್ದೀವಿ. ಸೊ ನಿಮ್ಗೇನು ತೊಂದರೆ ಇದೆಯೋ ಇದ್ರೂ ಹಾಸ್ಪಿಟ್ಲಿಗೆ ಬಂದುಬಿಟ್ಟು ಚೆಕಪ್ ಮಾಡಿಸ್ಕೊಳ್ಳಿ. ನಿಮ್ಮ ಕಣ್ಗಳು, it's very precious, so take care of it.
Hello, everybody. I'm Doctor Preeti. I am uh, the consultant in uh, Shraddha Eye Care Trust in Bangalore Diabetes Eye Hospital. For the World Sight Day, we are offering free eye checkup for one week starting from today till October sixteenth. I request everybody to make use of this opportunity. Bring your parents, loved ones, family, children, and everybody around you and get their eyes checked.